ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Small Information Kannadiga YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮೂಲಭೂತ ಹಕ್ಕುಗಳ ಬಗ್ಗೆ ನೋಡ್ತಾ ಹೋಗೋಣ ಸ್ನೇಹಿತರೆ. ಮುಂಬರುವಂಥ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಿಕ್ರೂಟ್ಮೆಂಟ್ ಆಗುವಂಥ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಾದಂಥ K S R P, C R D R, civil P C ಹಾಗೂ ಪಿ ಎಸ್ ಐ ಮತ್ತು S D F D ಹುದ್ದೆಗಳಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಅಂತ ನಾವು ಇದನ್ನು ಹೇಳ್ಬೋದು ಸ್ನೇಹಿತರೆ. ಭಾರತದ ಸಂವಿಧಾನದಲ್ಲಿ ಸುಮಾರು ಹತ್ತರಿಂದ ಹದಿನೈದು ಪ್ರಶ್ನೆಗಳು ಭಾರತದ ಸಂವಿಧಾನದಲ್ಲಿ ಬೀಳುತ್ತದೆ. ಅದರಲ್ಲಿ ಒಂದರಿಂದ ಎರಡು ಪ್ರಶ್ನೆಗಳು ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದಂತೆ ಬೀಳುತ್ತವೆ ಸ್ನೇಹಿತರೆ. ಅದಕ್ಕೆ ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಅಂತ ಇದನ್ನು ನಾವು ಹೇಳ್ಬೋದು. ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದಂತೆ ಈ ಹಿಂದಿನ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬಂದಿರುವಂಥ ಪ್ರಶ್ನೆಗಳನ್ನು ನಾವು ಇದರ ಕೊನೆಯಲ್ಲಿ ನಾವು ಅದರ ಬಗ್ಗೆ ಚರ್ಚೆ ಮಾಡೋಣ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇಲ್ಲಿ ಮೂಲಭೂತ ಹಕ್ಕುಗಳನ್ನು ನಾವು ಭಾರತದ ಸಂವಿಧಾನದ ಮೂರನೇ ಭಾಗದಲ್ಲಿ ನಾವು ಮೂಲಭೂತ ಹಕ್ಕುಗಳನ್ನು ನೋಡ್ತೀವಿ. ಇಲ್ಲಿ ಹನ್ನೆರಡರಿಂದ ಮೂವತ್ತೈದನೇ ವಿಧಿಗಳು, ಕಲಂ ಹನ್ನೆರಡರಿಂದ ಮೂವತ್ತೈದರವರೆಗಿನ ಕಲಂಗಳು ಮೂಲಭೂತ ಹಕ್ಕುಗಳ ಬಗ್ಗೆ ತಿಳಿಸುತ್ತದೆ. ಮೂಲಭೂತ ಹಕ್ಕುಗಳನ್ನು ನಾವು ಅಮೆರಿಕ ಸಂವಿಧಾನದಿಂದ ಎರವಲನ್ನು ಪಡೆಯಲಾಗಿದೆ. ಅದೇ ರೀತಿಯಲ್ಲಿ ಹನ್ನೆರಡರಿಂದ ಮೂವತ್ತೈದು ವಿಧಿಗಳು ಸಂಪೂರ್ಣವಾಗಿ ಅದರ ಬಗ್ಗೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಇಲ್ಲಿ ಕಲಂ ಹನ್ನೆರಡು, ವಿಧಿ ಹನ್ನೆರಡು ಕೇಂದ್ರ, ರಾಜ್ಯ ಮತ್ತು ಸ್ಥಳೀಯ ಸರ್ಕಾರಗಳ ಬಗ್ಗೆ ತಿಳಿಸುತ್ತದೆ. ಕಲಂ ಹದಿಮೂರು ಮೂಲಭೂತ ಹಕ್ಕುಗಳು ಅಸಂಗತವಾದಾಗ ಕಾನೂನು ಮಾಡುವ ಅಧಿಕಾರ ಸಂಸತ್ತಿಗೆ ಇದೆ ಅಂತ ಹದಿಮೂರನೇ ಕಲಂ ಹೇಳುತ್ತದೆ ಸ್ನೇಹಿತರೆ. ಇಲ್ಲಿ ಮೂಲಭೂತ ಹಕ್ಕುಗಳನ್ನು ನಾವು ಆರು ವಿಧದಲ್ಲಿ ವಿಂಗಡಣೆಯನ್ನು ಮಾಡ್ತೀವಿ. ಇಲ್ಲಿಂದ ನಾವು ಮೂಲಭೂತ ಹಕ್ಕುಗಳ ಬಗ್ಗೆಯನ್ನು ಸ್ಟಡಿ ಮಾಡಬೇಕಾಗುತ್ತದೆ. ಇದರಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಕ್ವಶನ್ಸ್ಗಳು ಬರ್ತವೆ ಸ್ನೇಹಿತರೆ. ಅದಕ್ಕೆ ಮೂಲಭೂತ ಹಕ್ಕುಗಳು ನಿಜವಾಗಿ ಇಲ್ಲಿಂದ ಪ್ರಾರಂಭ ಆಗುತ್ತದೆ ಅಂತ ನಾವು ಹೇಳ್ಬೋದು. ಇಲ್ಲಿ ಮೂಲಭೂತ ಹಕ್ಕುಗಳಲ್ಲಿ ಆರು ವಿಧಗಳನ್ನು ವಿಂಗಡಿಸ್ತೀವಿ. ಅದರಲ್ಲಿ ಸಮಾನತೆ ಹಕ್ಕು, ಸಮಾನತೆ ಹಕ್ಕು ಹದಿನಾಲ್ಕರಿಂದ ಹದಿನೆಂಟನೇ ವಿಧಿಗಳು ಸಮಾನತೆ ಹಕ್ಕಿನ ಬಗ್ಗೆ ತಿಳಿಸುತ್ತದೆ. ಮತ್ತು ಸ್ವಾತಂತ್ರ್ಯದ ಹಕ್ಕು, ಸ್ವಾತಂತ್ರ್ಯದ ಹಕ್ಕು ಹತ್ತೊಂಬತ್ತರಿಂದ ಇಪ್ಪತ್ತೆರಡರ ವಿಧಿಗಳು ಸ್ವಾತಂತ್ರ್ಯದ ಹಕ್ಕಿನ ಬಗ್ಗೆ ತಿಳಿಸುತ್ತದೆ. ಮತ್ತು ಶೋಷಣೆ ವಿರುದ್ಧ ಹಕ್ಕು, ಶೋಷಣೆ ವಿರುದ್ಧ ಹಕ್ಕು ಇಪ್ಪತ್ತ್ಮೂರರಿಂದ ಇಪ್ಪತ್ತ್ನಾಲ್ಕು ತಿಳಿಸುತ್ತದೆ. ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಇಪ್ಪತ್ತೈದರಿಂದ ಇಪ್ಪತ್ತೆಂಟನೇ ವಿಧಿಗಳು ತಿಳಿಸುತ್ತದೆ. ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು ಇಪ್ಪತ್ತೊಂಬತ್ತರಿಂದ ಮೂವತ್ತನೇ ವಿಧಿಗಳು ಅದರ ಬಗ್ಗೆ ತಿಳಿಸುತ್ತದೆ. ಮತ್ತು ಸಂವಿಧಾನಬದ್ಧ ಪರಿಹಾರ ಹಕ್ಕು ಮೂವತ್ತೆರಡರಿಂದ ಮೂವತ್ತೈದು ವಿಧಿಗಳು ಸಂವಿಧಾನಬದ್ಧ ಪರಿಹಾರ ಹಕ್ಕು ಬಗ್ಗೆ ತಿಳಿಸುತ್ತದೆ. ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ಮೊದಲನೇದಾಗಿ ಸಮಾನತೆ ಹಕ್ಕು. ಸಮಾನತೆ ಹಕ್ಕು ಹದಿನಾಲ್ಕರಿಂದ ಹದಿನೆಂಟನೇ ವಿಧಿಗಳು ಸಮಾನತೆ ಬಗ್ಗೆ ತಿಳಿಸುತ್ತದೆ. ಇಲ್ಲಿ ಹದಿನಾಲ್ಕನೇ ವಿಧಿ ಹದಿನಾಲ್ಕನೇ ವಿಧಿ ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಎಂದು ತಿಳಿಸುತ್ತದೆ. ಕಲಂ ಹದಿನೈದು ಯಾವುದೇ ಜಾತಿ, ಧರ್ಮ, ಲಿಂಗ ಮತ್ತು ಜನ್ಮಸ್ಥಳಗಳನ್ನು ತಾರತಮ್ಯ ಮಾಡುವಂತಿಲ್ಲ ಅಂತ ಹೇಳುತ್ತದೆ. ಅಂದರೆ ಯಾವುದೇ ಸಾರ್ವಜನಿಕ ಸ್ಥಳಗಳಾದಂಥ ಕೆರೆ, ಕಟ್ಟೆ, ಬಾವಿ, ದೇವಸ್ಥಾನಗಳಲ್ಲಿ ಒಬ್ಬ ವ್ಯಕ್ತಿಯ ಜಾತಿ, ಲಿಂಗ, ಧರ್ಮವನ್ನು ಮುಂದಿಟ್ಟುಕೊಂಡು ತಾರತಮ್ಯ ಮಾಡುವ ಹಾಗಿಲ್ಲ ಅಂತ ಹದಿನೈದನೇ ವಿಧಿ ತಿಳಿಸುತ್ತದೆ. ಹದಿನಾರನೇ ವಿಧಿ ಏನು ಹೇಳುತ್ತಂದರೆ ಸಾರ್ವಜನಿಕ ಉದ್ಯೋಗಗಳಲ್ಲಿ ಸಾರ್ವಜನಿಕ ಉದ್ಯೋಗಗಳ ನೇಮಕಾತಿಯಲ್ಲಿ ಎಲ್ಲರಿಗೂ ಸಮಾನ ಅವಕಾಶವನ್ನು ಕೊಡಬೇಕಂತ ಹದಿನಾರನೇ ವಿಧಿ ಹೇಳುತ್ತದೆ. ಹದಿನಾರು ನಾಲ್ಕನೇ ವಿಧಿಯಲ್ಲಿ ಅಂದರೆ ಎಸ್ ಸಿ ಎಸ್ ಟಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ವಿಶೇಷ ಮೀಸಲಾತಿಯನ್ನು ಒದಗಿಸಲಾಗುತ್ತದೆ. ಇದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಎಪ್ಪತ್ತೇಳನೇ ಸಂವಿಧಾನ ತಿದ್ದುಪಡಿ ಮಾಡಿ ಇದು ಎಸ್ ಸಿ ಎಸ್ ಟಿಯವರಿಗೆ ವಿಶೇಷ ಮೀಸಲಾತಿಯನ್ನು ಒದಗಿಸಲಾಗಿದೆ. ಅವರು ಆರ್ಥಿಕವಾಗಿ ಹಿಂದುಳಿದಿರುವುದರಿಂದ ಪರಿಶಿಷ್ಟ ಜಾತಿಯವರನ್ನು ಗುರುತಿಸಿ ಅವರನ್ನು ಮೇಲಕ್ಕೆ ಎತ್ತುವ ಕಾರ್ಯವನ್ನು ಮಾಡಲಾಗಿದೆ. ಇದು ಹದಿನಾರು ನಾಲ್ಕರಲ್ಲಿ ತಿಳಿಸಲಾಗಿದೆ. ಅಸ್ಪೃಶ್ಯತೆ ಹದಿನೇಳನೇ ಕಲಂ ಏನು ತಿಳಿಸುತ್ತೆ ಅಂದರೆ ಅಸ್ಪೃಶ್ಯ ಆಚರಣೆ ನಿಷೇಧವನ್ನು ತಿಳಿಸುತ್ತದೆ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಅಸ್ಪೃಶ್ಯತಾ ನಿವಾರಣಾ ಕಾಯ್ದೆಯನ್ನು ಜಾರಿಗೊಳಿಸಲಾಯಿತು. ಕಲಂ ಹದಿನೆಂಟು ಶೈಕ್ಷಣಿಕ ಶೈಕ್ಷಣಿಕ ಮತ್ತು ಸೈನಿಕ ಬಿರುದುಗಳನ್ನು ಹೊರತುಪಡಿಸಿ ಇತರೆ ಬಿರುದು ಬಾವಲಿಗಳ ರದ್ದತಿಯ ಬಗ್ಗೆ ಇದು ತಿಳಿಸುತ್ತದೆ. ಶೈಕ್ಷಣಿಕ ಮತ್ತು ಸೈನಿಕ ಬಿರುದುಗಳೆಂದರೆ ಈಗ ಪಿ ಎಚ್ ಡಿ ಆಗಿರ್ಬೋದು, ಡಾಕ್ಟರೇಟ್ ಪದವಿ ಆಗಿರ್ಬೋದು ಮತ್ತು ಎಂ ಬಿ ಬಿ ಎಸ್ ಮಾಡಿದವರಾಗಿರ್ಬೋದು, ಅವರು ಶೈಕ್ಷಣಿಕವಾಗಿ ಪದವಿಯನ್ನು ನಾವು ನಿರಾಕರಿಸುವಂತಿಲ್ಲ. ಆದ ಅದೇ ರೀತಿ ಸೈನಿಕ ಅಂದರೆ ಜನರಲ್ ಆಗಿರ್ಬೋದು, ಕರ್ನಲ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅವರ ಪದವಿಯನ್ನು, ಅವರ ಬಿರುದುಗಳನ್ನು ರದ್ದುಪಡಿಸುವಂತಿಲ್ಲ. ಇತರೆ ಬಿರುದುಗಳು ರಾಜಮನೆತನದಿಂದ ಪಡೆದಂಥ ಬಿರುದುಗಳನ್ನು ಮತ್ತು ಫೇಕ್ ಬಿರುದುಗಳನ್ನು ರದ್ದತಿಯ ಬಗ್ಗೆ ಇದು ತಿಳಿಸುತ್ತದೆ. ಕಲಂ ಹದಿನೆಂಟು ಅದರ ಬಗ್ಗೆ ತಿಳಿಸುತ್ತದೆ. ಎರಡು, ಸ್ವಾತಂತ್ರ್ಯದ ಹಕ್ಕು. ಸ್ವಾತಂತ್ರ್ಯದ ಹಕ್ಕು ಹತ್ತೊಂಬತ್ತರಿಂದ ಇಪ್ಪತ್ತೆರಡನೇ ವಿಧಿಗಳು ಸ್ವಾತಂತ್ರ್ಯದ ಹಕ್ಕಿನ ಬಗ್ಗೆ ತಿಳಿಸುತ್ತದೆ. ಇಲ್ಲಿ ಕಲಂ ಹತ್ತೊಂಬತ್ತು ಆರು ಬಗೆಯ ಸ್ವಾತಂತ್ರ್ಯವನ್ನು ತಿಳಿಸುತ್ತದೆ. ಹತ್ತೊಂಬತ್ತು ಎ ಇಂದ ಹಿಡಿದು ಹತ್ತೊಂಬತ್ತು ಜಿವರೆಗೆ ನಾವು ಇವತ್ತು ಕಲಂ ಹತ್ತೊಂಬತ್ತರ ಎ ಇಂದ ಜಿಯವರೆಗೆ ಎಲ್ಲ ಸಂಪೂರ್ಣವಾದ ಸ್ವಾತಂತ್ರ್ಯವನ್ನು ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ಕಲಂ ಹತ್ತೊಂಬತ್ತು ಎ ಯಲ್ಲಿ ವಾಕ್ ಸ್ವಾತಂತ್ರ್ಯವನ್ನು ಒದಗಿಸಲಾಗಿದೆ. ಹತ್ತೊಂಬತ್ತು ಬಿಯಲ್ಲಿ ಸಭೆ ಸೇರುವ ಸ್ವಾತಂತ್ರ್ಯವನ್ನು ಒದಗಿಸಲಾಗಿದೆ. ಕಲಂ ಹತ್ತೊಂಬತ್ತು ಸಿಯಲ್ಲಿ ಸಂಘ ಸಂಸ್ಥೆಗಳನ್ನು ಸ್ಥಾಪಿಸಿಕೊಳ್ಳುವ ಸ್ವಾತಂತ್ರ್ಯವನ್ನು ಒದಗಿಸಲಾಗಿದೆ. ಕಲಂ ಹತ್ತೊಂಬತ್ತು ಡಿಯಲ್ಲಿ ಭಾರತದ ಯಾವುದೇ ಭಾಗದಲ್ಲಿ ಸಂಚಾರ ಮಾಡುವ ಸ್ವಾತಂತ್ರ್ಯವನ್ನು ಒದಗಿಸಲಾಗಿದೆ. ಕಲಂ ಹತ್ತೊಂಬತ್ತು ಇಯಲ್ಲಿ ಭಾರತದ ಯಾವುದೇ ಭಾಗದಲ್ಲಿ ನೆಲೆಯಾಗಿ ನಿಲ್ಲುವ ಸ್ವಾತಂತ್ರ್ಯವನ್ನು, ಅಂದರೆ ಭಾರತದ ಯಾವುದೇ ಜಾಗದಲ್ಲಿ ಹೋಗಿ ವಾಸಿಸುವ ಸ್ವಾತಂತ್ರ್ಯವನ್ನು ಒದಗಿಸಲಾಗಿದೆ. ಹತ್ತೊಂಬತ್ತು ಎಫ್ ಆಸ್ತಿ ಹಕ್ಕು ಮೊದಲಿಗೆ ಇತ್ತು, ಇದನ್ನು ಈಗ ತೆಗೆದುಹಾಕಲಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಸಂವಿಧಾನದ ನಲವತ್ತ್ನಾಲ್ಕನೇ ಸಂವಿಧಾನ ತಿದ್ದುಪಡಿ ಮೂಲಕ ಇದನ್ನು ತೆಗೆದುಹಾಕಿ ಮುನ್ನೂರು ಎ ವಿಧಿಯಲ್ಲಿ ಕಾನೂನಿನ ಹಕ್ಕನ್ನಾಗಿ ಮಾಡಲಾಗಿದೆ. ಮುನ್ನೂರು ಎಯಲ್ಲಿ ಕಾನೂನಿನ ಹಕ್ಕನ್ನಾಗಿ ಮಾಡಲಾಗಿದೆ ಸ್ನೇಹಿತರೆ. ಅದೇ ರೀತಿ ಹತ್ತೊಂಬತ್ತು ಜಿ ಹತ್ತೊಂಬತ್ತು ಜಿ ಏನಂದರೆ ಭಾರತದ ಯಾವುದೇ ಭಾಗದಲ್ಲಿ ಉದ್ಯೋಗ ಮತ್ತು ವ್ಯಾಪಾರ ಮಾಡುವ ಸ್ವಾತಂತ್ರ್ಯವನ್ನು ಒದಗಿಸಲಾಗಿದೆ. ಈ ರೀತಿ ಆರು ಬಗೆಯ ಮೂಲಭೂತ ಸ್ವಾತಂತ್ರ್ಯ ಅಂದರೆ ಹತ್ತೊಂಬತ್ತು ಕಲಂನಲ್ಲಿ ಆರು ಬಗೆಯ ಸ್ವಾತಂತ್ರ್ಯ ಸ್ವಾತಂತ್ರ್ಯವನ್ನು ಕೊಡಲಾಗಿದೆ. ಅದೇ ರೀತಿ ಇಲ್ಲಿ ಕಲಂ ಇಪ್ಪತ್ತು ಏನು ಹೇಳುತ್ತೆ ಅಂದರೆ ಅಪರಾಧಿಗಳ ಬಗ್ಗೆ ರಕ್ಷಣೆಯನ್ನು ಒದಗಿಸುತ್ತದೆ. ಕಲಂ ಇಪ್ಪತ್ತು ಅಪರಾಧಿಗಳ ಬಗ್ಗೆ ಅಪರಾಧಗೈದ ವ್ಯಕ್ತಿಗೆ ಕಾನೂನಿನ ಅನ್ವಯ ರಕ್ಷಣೆ, ಅಪರಾಧಿಗಳಿಗೆ ಇದು ರಕ್ಷಣೆಯನ್ನು ಒದಗಿಸುತ್ತದೆ. ಕಲಂ ಇಪ್ಪತ್ತು ಎ ಅಲ್ಲಿ ಒಂದೇ ಅಪರಾಧಕ್ಕೆ ಒಂದಕ್ಕಿಂತ ಹೆಚ್ಚು ಬಾರಿ ಶಿಕ್ಷೆಯನ್ನು ನೀಡಬಾರದೆಂದು ಇಪ್ಪತ್ತು ಎ ವಿಧಿಯಲ್ಲಿ ತಿಳಿಸಲಾಗಿದೆ. ಅದೇ ರೀತಿ ಇಪ್ಪತ್ತು ಬಿ ವಿಧಿಯಲ್ಲಿ ಅಪರಾಧಿಗೈದ ವ್ಯಕ್ತಿಯು ತನ್ನ ವಿರುದ್ಧ ತಾನೇ ಸಾಕ್ಷಿ ಹೇಳುವಂತೆ ಬಲವಂತ ಮಾಡಬಾರದೆಂದು ಇಪ್ಪತ್ತು ಬಿ ವಿಧಿ ಹೇಳುತ್ತದೆ ಸ್ನೇಹಿತರೆ. ಇಪ್ಪತ್ತೊಂದನೇ ವಿಧಿ ಇದು ಜೀವಿಸುವ ಹಕ್ಕಿನ ಬಗ್ಗೆ ಇದು ತಿಳಿಸುತ್ತದೆ. ಅದೇ ರೀತಿ ಇಪ್ಪತ್ತೊಂದು ಎ ಇಪ್ಪತ್ತೊಂದು ಎ ವಿಧಿಯು ಆರರಿಂದ ಹದಿನಾಲ್ಕು ವರ್ಷದ ತುಂಬಿದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಒದಗಿಸಬೇಕೆಂದು ಇಪ್ಪತ್ತೊಂದು ಎ ವಿಧಿ ತಿಳಿಸುತ್ತದೆ. ಇದನ್ನು ಎರಡು ಸಾವಿರದ ಎರಡರಲ್ಲಿ ಸಂವಿಧಾನದ ಎಂಬತ್ತಾರನೇ ತಿದ್ದುಪಡಿ ಮೂಲಕ ಇದನ್ನು ಸೇರಿಸಲಾಯಿತು. ಸ್ನೇಹಿತರೆ, ಇಲ್ಲಿ ಸಬ್ ಕಾಲಂ ಬರುತ್ತಲ್ಲ, ಇಪ್ಪತ್ತೊಂದು ಎ ಆಗಿರ್ಬೋದು, ಇಪ್ಪತ್ತು ಎ ಆಗಿರ್ಬೋದು, ಹತ್ತೊಂಬತ್ತು ಎ ಆಗಿರ್ಬೋದು, ಇದು ಮೂಲ ಸಂವಿಧಾನದಲ್ಲಿ ಇರುವುದಿಲ್ಲ. ಸಬ್ ಕಾಲಂ ಏನಾದರೂ ಬಂದರೆ ಅದು ಮೂಲ ಸಂವಿಧಾನದಲ್ಲಿ ಇರುವುದಿಲ್ಲ. ಅದನ್ನು ಸಂವಿಧಾನ ತಿದ್ದುಪಡಿ ಮುಖಾಂತರ ಅಥವಾ ಕಾಯ್ದೆ ಮೂಲಕ ಅದನ್ನು ಸೇರಿಸಲಾಗಿರುತ್ತೆ ಅಂತ ನಮಗೆ ಗಮನಕ್ಕೆ ಇರಬೇಕು ಸ್ನೇಹಿತರೆ. ಅದೇ ರೀತಿ ಇಲ್ಲಿ R T E right to ಎಜುಕೇಷನನ್ನು ಎರಡು ಸಾವಿರದ ಒಂಬತ್ತರಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ರಚಿಸಿ ಎರಡು ಸಾವಿರದ ಹತ್ತರಲ್ಲಿ ಇದನ್ನು ಜಾರಿ ಮಾಡಲಾಯಿತು. ಕಲಂ ಇಪ್ಪತ್ತೆರಡು ಒಂದು ಏನು ಹೇಳುತ್ತೆ ಅಂದರೆ ಕಾರಣ ತಿಳಿಸದೆ ಯಾವುದೇ ವ್ಯಕ್ತಿಯನ್ನು ಬಂಧಿಸುವ ಹಾಗಿಲ್ಲ ಅಂತ ಇಪ್ಪತ್ತೊಂದು ಎ ವಿಧಿ ತಿಳಿಸುತ್ತದೆ. ಇಪ್ಪತ್ತೆರಡನೇ ವಿಧಿ ಏನು ಹೇಳುತ್ತೆ ಅಂದರೆ ಬಂಧಿತ ವ್ಯಕ್ತಿಯನ್ನು ಇಪ್ಪತ್ನಾಲ್ಕು ಗಂಟೆಯೊಳಗೆ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಬೇಕೆಂದು ಇಪ್ಪತ್ತೆರಡು ಎರಡು ತಿಳಿಸುತ್ತದೆ ಸ್ನೇಹಿತರೆ. ಮೂರನೇದಾಗಿ ಶೋಷಣೆ ವಿರೋಧಿಸುವ ಹಕ್ಕು ಇಪ್ಪತ್ತ್ಮೂರರಿಂದ ಇಪ್ಪತ್ತ್ನಾಲ್ಕನೇ ವಿಧಿಗಳು ಶೋಷಣೆ ವಿರುದ್ಧ ಹಕ್ಕಿನ ಬಗ್ಗೆ ತಿಳಿಸುತ್ತದೆ. ಇಲ್ಲಿ ಇಪ್ಪತ್ತ್ಮೂರನೇ ಕಲಂ ಏನು ಹೇಳುತ್ತಂದರೆ ಮಾನವನ ಮಾರಾಟ ಅಥವಾ ಗುಲಾಮಗಿರಿ ನಿಷೇಧ ಬಗ್ಗೆ ತಿಳಿಸುತ್ತದೆ. ಯಾವುದೇ ಒಬ್ಬ ವ್ಯಕ್ತಿ ಅಥವಾ ಕಾರ್ಮಿಕನನ್ನು ಆತನ ಗುಲಾಮನಾಗಿ ಮಾಡಿಕೊಳ್ಳುವಂತಿಲ್ಲ ಹಾಗೂ ಜೀತದಾಳಾಗಿ ದುಡಿಸಿಕೊಳ್ಳುವಂತಿಲ್ಲ ಅಂತ ಹೇಳಿ ಇಪ್ಪತ್ತ್ಮೂರನೇ ವಿಧಿ ತಿಳಿಸುತ್ತದೆ. ಇದನ್ನು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಜೀತ ಪದ್ಧತಿ ನಿರ್ಮೂಲನಾ ಕಾಯ್ದೆಯನ್ನು ಭಾರತ ಸರ್ಕಾರ ಜಾರಿಗೆ ತಂದು. ಇದೇ ರೀತಿ ಇಪ್ಪತ್ತ್ನಾಲ್ಕನೇ ಕಲಂ ಏನು ಹೇಳುತ್ತೆ ಅಂದರೆ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳನ್ನು ಗಣಿಗಾರಿಕೆ, ಕೈಗಾರಿಕೆ ಮತ್ತು ಅಪಾಯಕಾರಿ ಕೆಲಸಗಳಲ್ಲಿ ದುಡಿಸಿಕೊಳ್ಳುವಂತಿಲ್ಲ ಅಂತ ತಿಳಿಸುತ್ತದೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಬಾಲ ಕಾರ್ಮಿಕ ನಿಷೇಧ ಪದ್ಧತಿಯನ್ನು ಜಾರಿಗೆ ತರಲಾಯಿತು.
ನಾಲ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು. ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕನ್ನು ನಾವು ಇಪ್ಪತ್ತೈದರಿಂದ ಇಪ್ಪತ್ತೆಂಟನೇ ವಿಧಿಯಲ್ಲಿ ನಾವು ನೋಡಬಹುದು. ಕಲಂ ಇಪ್ಪತ್ತೈದು, ಯಾವುದೇ ಧರ್ಮ ಜಾತಿ ಸ್ವೀಕಾರ ಮಾಡುವ, ಯಾವುದೇ ಧರ್ಮವನ್ನು ಸ್ವೀಕಾರ ಮತ್ತು ಆ ಧರ್ಮದ ಬಗ್ಗೆ ಪ್ರಚಾರ ಮಾಡುವ ಹಕ್ಕನ್ನು ಇದರಲ್ಲಿ ಒದಗಿಸಲಾಗಿದೆ. ಮತ್ತು ಕಲಂ ಇಪ್ಪತ್ತಾರು, ಧಾರ್ಮಿಕ ಸಂಸ್ಥೆಗಳನ್ನು ಸ್ಥಾಪಿಸಿಕೊಳ್ಳುವುದು ಸ್ಥಾಪಿಸಿಕೊಳ್ಳುವುದಕ್ಕೆ ಅಧಿಕಾರವನ್ನು ನೀಡಲಾಗಿದೆ. ಯಾವುದೇ ಧಾರ್ಮಿಕ ಸಂಸ್ಥೆಗಳನ್ನು ಸ್ಥಾಪಿಸಿಕೊಳ್ಳುವ ಸ್ವಾತಂತ್ರ್ಯವನ್ನು ಇಪ್ಪತ್ತಾರರಲ್ಲಿ ಒದಗಿಸಲಾಗಿದೆ. ಕಲಂ ಇಪ್ಪತ್ತೇಳು, ಧಾರ್ಮಿಕ ತೆರಿಗೆಗಳನ್ನು ಯಾರು ಕೊಡಬೇಕಾಗಿಲ್ಲ ಅಂತ ಇಪ್ಪತ್ತೇಳನೇ ಕಲಂ ತಿಳಿಸುತ್ತದೆ. ಕಲಂ ಇಪ್ಪತ್ತೆಂಟು, ಸರ್ಕಾರದ ಅನುದಾನದಿಂದ ನಡೆಸಲ್ಪಡುವ ಶಾಲಾ ಕಾಲೇಜುಗಳಲ್ಲಿ ಶಾಲಾ ಕಾಲೇಜುಗಳಲ್ಲಿ ಧಾರ್ಮಿಕ ಬೋಧನೆಯನ್ನು ನಿಷೇಧವನ್ನು ಮಾಡಲಾಗಿದೆ ಸ್ನೇಹಿತರೆ. ಯಾವುದೇ ಅನುದಾನಿತ ಸರ್ಕಾರದ ಅನುದಾನಿತ ಕಾಲೇಜು ಶಾಲಾ ಕಾಲೇಜುಗಳಲ್ಲಿ ಆ ಒಂದು ಧರ್ಮದ ಬಗ್ಗೆ ಬೋಧನೆ ಮಾಡುವುದನ್ನು ಇಪ್ಪತ್ತೆಂಟನೇ ಕಲಂ ಪ್ರಕಾರ ನಿಷೇಧವನ್ನು ಹೇರಲಾಗಿದೆ. ಇಲ್ಲಿ ಐದು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು. ಇದು ಇಪ್ಪತ್ತೊಂಬತ್ತರಿಂದ ಮೂವತ್ತನೇ ವಿಧಿ ಇದರ ಬಗ್ಗೆ ತಿಳಿಸುತ್ತದೆ. ಇಲ್ಲಿ ಕಲಂ ಇಪ್ಪತ್ತೊಂಬತ್ತು ಒಂದು, ಅಲ್ಪಸಂಖ್ಯಾತರು ಮತ್ತು ತಮ್ಮದೇ ಆದ ಭಾಷೆ, ಲಿಪಿ ಮತ್ತು ಸಂಸ್ಕೃತಿ ರಕ್ಷಿಸಿಕೊಳ್ಳುವ ಸ್ವಾತಂತ್ರ್ಯವನ್ನು ಒದಗಿಸಲಾಗಿದೆ. ಇಪ್ಪತ್ತೊಂಬತ್ತು ಎರಡರಲ್ಲಿ ಸರ್ಕಾರದ ಧನಸಹಾಯದಿಂದ ನಡೆಸಲ್ಪಡುವ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಜಾತಿ, ಧರ್ಮ, ಭಾಷೆ, ಜನಾಂಗದ ಆಧಾರದ ಮೇಲೆ ಪ್ರವೇಶವನ್ನು ನಿರಾಕರಿಸುವಂತಿಲ್ಲ ಅಂತ ಇಪ್ಪತ್ತೊಂಬತ್ತು ಎರಡು ತಿಳಿಸುತ್ತದೆ. ಮೂವತ್ತು, ಅಲ್ಪಸಂಖ್ಯಾತರು ತಮ್ಮದೇ ಆದ ಶೈಕ್ಷಣಿಕ ಸಂಸ್ಥೆಗಳನ್ನು ಸ್ಥಾಪಿಸಿಕೊಳ್ಳುವ ಮೂಲಕ ಆಡಳಿತ ನಡೆಸುವ ಸ್ವಾತಂತ್ರ್ಯವನ್ನು ಹೊಂದಿದೆ ಸ್ನೇಹಿತರೆ. ಅವರು ತಮ್ಮ ಸ್ವಾತಂತ್ರ್ಯದಿಂದ ಯಾವುದಾದರೂ ಶೈಕ್ಷಣಿಕ ಸಂಸ್ಥೆಗಳನ್ನು ಸ್ಥಾಪಿಸಿಕೊಳ್ಳಬಹುದು. ಅಲ್ಪಸಂಖ್ಯಾತರಂದರೆ ಭಾರತದಲ್ಲಿ ಮುಸ್ಲಿಮರಾಗಿರ್ಬೋದು, ಸಿಖ್ಖರು, ಜೈನರು, ಪಾರ್ಸಿಗಳು, ಇವರನ್ನು ನಾವು ಭಾರತದಲ್ಲಿ ಅಲ್ಪಸಂಖ್ಯಾತರು ಅಂತ ಕರಿತೀವಿ. ಮೂವತ್ತು ಎರಡರಲ್ಲಿ ಭಾರತ ಸರ್ಕಾರ ಧನ ಸಹಾಯ ನೀಡುವ ನೀಡುವಾಗ ಅಲ್ಪಸಂಖ್ಯಾತರ ವಿದ್ಯಾಸಂಸ್ಥೆಗಳೆಂದು ತಾರತಮ್ಯ ಮಾಡುವಂತಿಲ್ಲ ಅಂತ ತಿಳಿಸುತ್ತದೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಆಗಿದೆ. ಬಹಳಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇಪ್ಪತ್ತೊಂಬತ್ತು ಮೂವತ್ತು ವಿಧಿಗಳು ಬಹಳಷ್ಟು ಬಂದಿದೆ ಸ್ನೇಹಿತರೆ. ಅದಕ್ಕೆ ಇದನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗವನ್ನು ರಚನೆ ಮಾಡಲಾಯಿತು. ಇಲ್ಲಿ ಮೂವತ್ತು ವಿಧಿ ಆದ ನಂತರ ಮೂವತ್ತೊಂದನೇ ವಿಧಿ ಬರುತ್ತದೆ. ಇದನ್ನು ಕಲಂ ಮೂವತ್ತೊಂದು ಆಸ್ತಿ ಹಕ್ಕು, ಆಸ್ತಿ ಹಕ್ಕಿನ ಬಗ್ಗೆ ಇದು ತಿಳಿಸುತ್ತದೆ. ಈ ಹಿಂದೆ ಹೇಳಿದೆ ನಿಮಗೇನ, ಈ ಹಿಂದೆ ಹೇಳಿದೆ ನಲವತ್ನಾಲ್ಕನೇ ಸಂವಿಧಾನ ತಿದ್ದುಪಡಿ ಮೂಲಕ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕದಿಂದ ತೆಗೆದುಹಾಕಿ ಮುನ್ನೂರು ಎ ವಿಧಿಯಡಿಯಲ್ಲಿ ಕಾನೂನಿನ ಹಕ್ಕನ್ನಾಗಿ ಮಾಡಲಾಯಿತು ಸ್ನೇಹಿತರೆ. ಆರು, ಸಂವಿಧಾನಬದ್ಧ ಪರಿಹಾರ ಹಕ್ಕು. ಮೂವತ್ತೆರಡನೇ ವಿಧಿಯನ್ನು ಭಾರತದ ಸಂವಿಧಾನ ಶಿಲ್ಪಿಯಾದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತ ಕರೆದಿದ್ದಾರೆ. ಇಲ್ಲಿ ಮೂವತ್ತೆರಡನೇ ವಿಧಿ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತದೆ. ಮೂವತ್ತೆರಡನೇ ವಿಧಿ ಪ್ರಕಾರ ಐದು ರಿಟ್ಗಳನ್ನು ನಾವು ನೋಡ್ತಾ ಹೋಗ್ಬೋದು. ಅದರಲ್ಲಿ ಪ್ರಮುಖವಾಗಿ ಈಗ ಮೂವತ್ತ್ಮೂರನೇ ವಿಧಿಯನ್ನು ನೋಡೋಣ. ಮೂವತ್ತೆರಡನೇ ವಿಧಿಯನ್ನು ಈ ಸ್ಲೈಡ್ ಆದ ನಂತರ ನೋಡೋಣ. ಮೂವತ್ತ್ಮೂರನೇ ವಿಧಿ ಏನು ಹೇಳುತ್ತಂದರೆ, ಶಸ್ತ್ರಾಸ್ತ್ರ ಪಡೆಗಳು, ಪೊಲೀಸ್ ಪಡೆಗಳು ಮತ್ತು ಅರೆಸೇನಾ ಪಡೆಗಳು ಮೂಲಭೂತ ಹಕ್ಕುಗಳ ಮೇಲೆ ನಿರ್ಬಂಧ ವಿಧಿಸುವ ಅಧಿಕಾರವು ಅಧಿಕಾರ ಸಂಸತ್ತಿಗೆ ಇದೆ ಎಂದು ತಿಳಿಸುತ್ತದೆ.
ಮೂವತ್ತ್ನಾಲ್ಕನೇ ವಿಧಿ ಏನು ಹೇಳುತ್ತಂದರೆ, ಯುದ್ಧ, ದಾಳಿ, ದಂಗೆ, ಗಲಭೆ ಮುಂತಾದ ಹಿಂಸಾತ್ಮಕ ಪ್ರತಿರೋಧ ಒಡ್ಡುವ ಸಂದರ್ಭದಲ್ಲಿ ಭಾರತದಾದ್ಯಂತ ಯಾವುದೇ ಪ್ರದೇಶದಲ್ಲಿ ಮಾರ್ಷಲ್ ಕಾನೂನು ಜಾರಿಗೊಳಿಸುವ ಅಥವಾ ಮಿಲಿಟರಿ ಕಾನೂನನ್ನು ಜಾರಿಗೊಳಿಸುವ ಅಧಿಕಾರ ಸಂಸತ್ತಿಗಿದೆ ಅಂತ ತಿಳಿಸುತ್ತದೆ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಈಶಾನ್ಯ ರಾಜ್ಯಗಳಲ್ಲಿ ದಂಗೆಗಳು ಬಹಳಷ್ಟು ಆಗ್ತಿದೆ. ಮಣಿಪುರ ಆಗಿರ್ಬೋದು, ಮೇಘಾಲಯ, ಆ ಕಡೆ ಭಾಳಷ್ಟು ದಾಳಿಗಳು ಆಗ್ತವೆ. ಅದಕ್ಕೆ ಅಲ್ಲಿ ಮಾರ್ಷಲ್ ಕಾನೂನು ಅಥವಾ ಮಿಲಿಟರಿ ಆಡಳಿತವನ್ನು ಹೇರುವ ಅಧಿಕಾರ ಸಂಸತ್ತಿಗೆ ಇದೆ ಅಥವಾ ಕೇಂದ್ರ ಸರ್ಕಾರಕ್ಕೆ ಇದೆ ಅಂತ ಮೂವತ್ತ್ನಾಲ್ಕನೇ ಕಲಂ ತಿಳಿಸುತ್ತದೆ. ಇಲ್ಲಿ ನೀವು ಅಫ್ಸ್ಪಾ ಅಂತ ಕೇಳಿರಬಹುದು. A F S P A, Armed Forces Special Power Act ಅಂತ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಕೇಂದ್ರ ಸರ್ಕಾರ ಇದನ್ನು ರಚನೆ ಮಾಡಿ ಜಾರಿಗೆ ತಂದಿದೆ ಸ್ನೇಹಿತರೆ. ಇದು ಮಿಲಿಟರಿ ಅಥವಾ ಮಾರ್ಷಲ್ ಮಾರ್ಷಲ್ ಕಾನೂನನ್ನು ಇದು ಜಾರಿಗೊಳಿಸುತ್ತದೆ. ಈಶಾನ್ಯ ರಾಜ್ಯಗಳಲ್ಲಿ, ಕೆಲವು ರಾಜ್ಯಗಳಲ್ಲಿ ಈ A F S P A ಕಾಯ್ದೆ ಅಂದರೆ ಆ್ಯಕ್ಟ್ ಇದು ಜಾರಿಯಲ್ಲಿದೆ ಸ್ನೇಹಿತರೆ. ಕಲಂ ಮೂವತ್ತೈದು, ಸಂಸತ್ತು ಕಾನೂನಿನ ಅನ್ವಯ ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದಂತೆ ಕಾನೂನನ್ನು ಮಾಡುವ ಅಧಿಕಾರ ಸಂಸತ್ತಿಗೆ ಇದೆ ಎಂದು ಅಥವಾ ಮತ್ತು ರಾಜ್ಯಗಳಿಗೆ ಇಲ್ಲ ಅಂತ ಮೂವತ್ತೈದನೇ ಕಲಂ ತಿಳಿಸುತ್ತದೆ. ಇಲ್ಲಿ ಮೂಲಭೂತ ಹಕ್ಕುಗಳ ರಕ್ಷಕ ಅಂತ ನಾವು ಮೂಲಭೂತ ಹಕ್ಕುಗಳ ರಕ್ಷಕ ಅಂತ ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯಗಳಿಗೆ ನಾವು ಹೇಳಬಹುದು. ಉಚ್ಚ ನ್ಯಾಯಾಲಯ ಮತ್ತು ಸರ್ವೋಚ್ಚ ನ್ಯಾಯಾಲಯವು ಮೂಲಭೂತ ಹಕ್ಕುಗಳ ರಕ್ಷಕ ಆಗಿದೆ. ಇದು ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಬಂದಿದೆ ಸ್ನೇಹಿತರೆ. ಅದೇ ರೀತಿ ಸಂವಿಧಾನ ರಕ್ಷಕ ಅಂತ ನಾವು ಸರ್ವೋಚ್ಚ ನ್ಯಾಯಾಲಯವನ್ನು ಸಂವಿಧಾನ ರಕ್ಷಕ ಅಂತ ಕರಿತೀವಿ. ಆಗಲೇ ಹೇಳಿರುವ ಹಾಗೆ ಮೂವತ್ತೆರಡನೇ ಕಲಂ ಪ್ರಕಾರ ನಾವು ಐದು ರಿಟ್ಗಳನ್ನು ನೋಡ್ತಾ ಹೋಗ್ತೀವಿ. ಇಲ್ಲಿ ಸುಪ್ರೀಂ ಕೋರ್ಟ್ ನೂರ ಮೂವತ್ತೊಂಬತ್ತನೇ ವಿಧಿಯನ್ನು ಬಳಸಿಕೊಂಡು ರಿಟನ್ನು ಹೊರಡಿಸಿದರೆ, ಉಚ್ಚ ನ್ಯಾಯಾಲಯ ಅಂದರೆ ಹೈಕೋರ್ಟ್ ಎರಡುನೂರ ಇಪ್ಪತ್ತಾರನೇ ವಿಧಿಯ ಮುಖಾಂತರ ಐದು ರಿಟ್ಗಳನ್ನು ಹೊರಡಿಸುವ ಅಧಿಕಾರವನ್ನು ಹೊಂದಿದೆ ಸ್ನೇಹಿತರೆ. ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳು ಮಾತ್ರ ರಿಟ್ಗಳನ್ನು ಹೊರಡಿಸುವ ಅಧಿಕಾರವನ್ನು ಹೊಂದಿದೆ ಸ್ನೇಹಿತರೆ. ಇಲ್ಲಿ ಮೊದಲನೇ ರಿಟ್ ಬಂದ್ಬಿಟ್ಟು ಹೇಬಿಯಸ್ ಕಾರ್ಪಸ್, ಅಂದರೆ ಬಂಧ ಪ್ರತ್ಯಕ್ಷೀಕರಣ ಅಂತ ಕರಿತೀವಿ. ಬಂಧ ಪ್ರತ್ಯಕ್ಷೀಕರಣ ಅಂತ ಕರಿತೀವಿ. ಇದು ಏನನ್ನು ಹೇಳುತ್ತಂದರೆ, ಬಂಧಿತ ವ್ಯಕ್ತಿಯನ್ನು ಇಪ್ಪತ್ನಾಲ್ಕು ಗಂಟೆಯೊಳಗಾಗಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸಬೇಕೆಂದು ಇಪ್ಪತ್ನಾಲ್ಕನೇ ವಿಧಿ ತಿಳಿಸುತ್ತದೆ. ಸಾರಿ, ಹೆಬಿಯಸ್ ಕಾರ್ಪಸ್ ರಿಟ್ ತಿಳಿಸುತ್ತದೆ. ಮ್ಯಾಂಡಮಸ್ ರಿಟ್ ಅಂದರೆ ಇದನ್ನು ಪರಮಾದೇಶ ಅಂತ ಕರಿತೀವಿ ನಾವು. ಪರಮಾದೇಶ ಅಂದರೆ ಸರ್ಕಾರಿ ಅಧಿಕಾರಿಯು ತನ್ನ ಕಾರ್ಯವನ್ನು ನಿರ್ವಹಿಸದೇ ಇದ್ದಾಗ ಅವನು ತನ್ನ ಕಾರ್ಯವನ್ನು ನಿರ್ವಹಿಸಲು ಆದೇಶವನ್ನು ಹೊರಡಿಸುತ್ತದೆ. ಇದನ್ನು ಮ್ಯಾಂಡಮಸ್ ಅಂತ ಕರಿತೀವಿ. ಯಾವುದೇ ಸರ್ಕಾರಿ ಅಧಿಕಾರಿಯು ತನ್ನ ಕಾರ್ಯವನ್ನು ನಿರ್ವಹಿಸದೇ ಇದ್ದಾಗ, ವಿಫಲವಾದಾಗ ಅವರನ್ನು ಕಾರ್ಯನಿರ್ವಹಿಸುವಂತ ಹೇಳುವುದಕ್ಕೆ ಒಂದು ಆದೇಶವನ್ನು ಕೋರ್ಟ್ ಹೊರಡಿಸುತ್ತದೆ. ಅದನ್ನು ಮ್ಯಾಂಡಮಸ್ ಅಂತ ಕರಿತೀವಿ. ಅದೇ ರೀತಿ ಪ್ರೊಹಿಬಿಷನ್ ರಿಟ್, ಪ್ರತಿಬಂಧಕಾಜ್ಞೆ ಅಂತ ಕರಿತೀವಿ. ಕೆಳ ನ್ಯಾಯಾಲಯ ತನ್ನ ವ್ಯಾಪ್ತಿಯನ್ನು ಮೀರಿ ತೀರ್ಪು ಪ್ರಕಟಿಸಿದಾಗ ಇದನ್ನು ಪ್ರೊಹಿಬಿಷನಲ್ ರಿಟ್ಟನ್ನು ಅವರಿಗೆ ಹೊರಡಿಸುತ್ತದೆ. ಮತ್ತು ಸರ್ಶಿಯೋರಿ ರಿಟ್ಸ್ ಅಂತ ನೋಡ್ಬೋದು ನಾವು. ಸರ್ಶಿಯೋರಿ ರಿಟ್ಸ್ ಅಂದರೆ ಕೆಳ ನ್ಯಾಯಾಲಯವು ತಮ್ಮ ಅಧಿಕಾರ ವ್ಯಾಪ್ತಿ ಮೀರಿ ತೀರ್ಪು ನೀಡಿದರೆ ಅದನ್ನು ರದ್ದುಪಡಿಸುವುದು ಹಾಗೂ ಸಂಬಂಧಿಸಿದ ದಾಖಲಾತಿ ಪತ್ರಗಳನ್ನು ತನ್ನ ಹತ್ತಿರ ವರ್ಗಾಯಿಸಿಕೊಳ್ಳುವುದು ನಾವು ಪ್ರೊಹಿಬಿಷನ್ ರಿಟ್ಸ್ನಿಂದ ತಿಳ್ಕೊತೀವಿ.
ಇಲ್ಲಿ ಕೋ ವಾರೆಂಟ್ ಅಂದರೆ ಯಾವುದೇ ಒಬ್ಬ ವ್ಯಕ್ತಿಯು ಅಕ್ರಮವಾಗಿ ಸರ್ಕಾರಿ ಹುದ್ದೆಯನ್ನು ಪಡೆದಿದ್ದರೆ ಅದರ ವಿರುದ್ಧ ಕೋ ವಾರೆಂಟನ್ನು ಹೊರಡಿಸಲಾಗುತ್ತದೆ. ಈ ರೀತಿ ಐದು ರಿಟ್ಗಳನ್ನು ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳು ಹೊರಡಿಸುತ್ತದೆ ಸ್ನೇಹಿತರೆ. ಅದಕ್ಕೆ ಮೂವತ್ತೆರಡನೇ ವಿಧಿಯನ್ನು ಡಾಕ್ಟರ್ ಬಿ ಆರ್ ಅಂಬೆ ಅಂಬೇಡ್ಕರ್ ಅವರು ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತ ಕರೆದಿದ್ದಾರೆ. ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದಂತೆ ಕೆಲವು ಪ್ರಮುಖ ತೀರ್ಪುಗಳನ್ನು ನಾವು ನೋಡ್ತಾ ಹೋಗೋಣ. ಇಲ್ಲಿ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಗೋಲಕ್ನಾಥ್ ಪ್ರಕರಣ, ಗೋಲಕ್ನಾಥ್ ವರ್ಸಸ್ ಪಂಜಾಬ್ ಸರ್ಕಾರದಲ್ಲಿ ಮೂಲಭೂತ ಹಕ್ಕುಗಳನ್ನು ತಿದ್ದುಪಡಿ ಮಾಡುವ ಅಧಿಕಾರ ಸಂಸತ್ತಿಗೆ ಇಲ್ಲ ಅಂತ ತೀರ್ಪು ಬರುತ್ತದೆ ಸ್ನೇಹಿತರೆ. ಅದೇ ರೀತಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಕೇಶವಾನಂದ ಭಾರತಿ ವರ್ಸಸ್ ಕೇರಳ ಸರ್ಕಾರದಲ್ಲಿ ಮೂಲಭೂತ ಹಕ್ಕುಗಳನ್ನು ತಿದ್ದುಪಡಿ ಮಾ ತಿದ್ದುಪಡಿ ಮಾಡುವ ಅಧಿಕಾರ ಸಂಸತ್ತಿಗೆ ಇದೆ ಅಂತ ಇದು ತಿಳಿಸುತ್ತದೆ ಸ್ನೇಹಿತರೆ. ಈ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರ ಕೇಶವಾನಂದ ಭಾರತಿ ಪ್ರಕರಣ ಅತ್ಯಂತ ಇಂಪಾರ್ಟೆಂಟ್ ಪ್ರಕರಣ ಆಗಿದೆ. ಇದು ಪ್ರಸ್ತಾವನೆಯನ್ನು ಸೇರಿಸಲು ಇದು ಅತ್ಯಂತ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಪ್ರಕರಣವಾಗಿದೆ. ಇದು ಭಾರತದ ಸಂವಿಧಾನದಲ್ಲಿ ಅಂದರೆ ಸುಪ್ರೀಂ ಕೋರ್ಟ್ ಇತಿಹಾಸದಲ್ಲೇ ಅತಿ ಹೆಚ್ಚು ನ್ಯಾಯಾಧೀಶರನ್ನು ಒಳಗೊಂಡ ಪ್ರಕರಣವಾಗಿದೆ ಸ್ನೇಹಿತರೆ. ಮತ್ತು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಉನ್ನಿಕೃಷ್ಣ ತೀರ್ಪು ಶಿಕ್ಷಣ ಒಂದು ಮೂಲಭೂತ ಹಕ್ಕು ಎಂದು ತೀರ್ಪು ನೀಡಿತು. ಅದೇ ರೀತಿ ಮೂಲಭೂತ ಹಕ್ಕುಗಳನ್ನು ಭಾರತದ ಮ್ಯಾಗ್ನಾ ಕಾರ್ಟಾ ಅಂತ ನಾವು ಕರಿತೀವಿ. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಮೂಲಭೂತ ಹಕ್ಕುಗಳನ್ನು ಅಳವಡಿಸಿಕೊಳ್ಳಲಾಯಿತು. ಆಗಲೇ ಹೇಳಿರುವ ಹಾಗೆ ಅಮೆರಿಕದಿಂದ ಇದನ್ನು ಎರವಲು ಪಡೆಯಲಾಗಿದೆ ಸ್ನೇಹಿತರೆ. ಸಾವಿರದ ಸ್ನೇಹಿತರೆ ಮುನ್ನೂರ ಐವತ್ತೆರಡನೇ ವಿಧಿ ಪ್ರಕಾರ ಪ್ರೆಸಿಡೆಂಟ್ ಅಂದರೆ ಭಾರತದ ರಾಷ್ಟ್ರಪತಿಗಳು ಮೂಲಭೂತ ಹಕ್ಕುಗಳನ್ನು ಅಂದರೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಮೂಲಭೂತ ಹಕ್ಕುಗಳನ್ನು ವಜಾ ಮಾಡಲಾಗುತ್ತದೆ. ಆವಾಗ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ವಿಧಿಯನ್ನು ಅಮಾನತಿನಲ್ಲಿ ಇಡಲಾಗುವುದಿಲ್ಲ ಸ್ನೇಹಿತರೆ. ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ವಿಧಿಯನ್ನು ಅಮಾನತಿನಲ್ಲಿ ಇಡಲಾಗುವುದಿಲ್ಲ. ಇದು ಕಾಂಪಿಟೇಟಿವ್ ಎಕ್ಸಾಮ್ನಿಂದ ಬಹಳ ಇಂಪಾರ್ಟೆಂಟ್ ಆಗಿದೆ. ಇದನ್ನು ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಒಂದೆರಡು ಬಾರಿ ಕೇಳಲಾಗಿದೆ ಸ್ನೇಹಿತರೆ. ಇಲ್ಲಿ ಇಪ್ಪತ್ತೈದನೇ ಇಪ್ಪತ್ತನೇ ವಿಧಿ ಏನು ಹೇಳುತ್ತೆ ಅಂದರೆ ಇದು ಅಪರಾಧಿಗಳಿಗೆ ಸ್ವಾತಂತ್ರ್ಯವನ್ನು ಒದಗಿಸುತ್ತದೆ. ಇಪ್ಪತ್ತೊಂದನೇ ವಿಧಿ ಜೀವಿಸುವ ಹಕ್ಕಿನ ಬಗ್ಗೆ ಇದು ತಿಳಿಸುತ್ತದೆ. ತುರ್ತು ಪರಿಸ್ಥಿತಿಯ ಜಾರಿಯಲ್ಲಿದ್ದಾಗ ತುರ್ತು ಪರಿಸ್ಥಿತಿಯನ್ನು ಅಮಾನತುಗೊಳಿಸುವ ಪ್ರಕ್ರಿಯೆಯನ್ನು ಜರ್ಮನಿಯ ವೈಮರ್ ಸಂವಿಧಾನದಿಂದ ನಾವು ಎರವಲನ್ನು ಪಡೆದಿದ್ದೇವೆ. ಇಲ್ಲಿ ನ್ಯಾಷನಲ್ ಎಮರ್ಜೆನ್ಸಿ ಮುನ್ನೂರ ಐವತ್ತೆರಡನೇ ವಿಧಿ ಪ್ರಕಾರ ಇದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ರಾಷ್ಟ್ರಪತಿಯವರು ಘೋಷಣೆ ಮಾಡ್ತಾರೆ. ಅದೇ ರೀತಿ ಮುನ್ನೂರ ಐವತ್ತಾರನೇ ವಿಧಿ ಅಂದರೆ ರಾಜ್ಯದಲ್ಲಿ ಯಾವುದೇ ಪಕ್ಷವು ಆಡಳಿತಕ್ಕೆ ಬರಲು ವಿಫಲವಾದಾಗ ಇಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಹೇರಲಾಗುತ್ತದೆ. ಕರ್ನಾಟಕದಲ್ಲಿ ಎಷ್ಟು ಬಾರಿ ರಾಷ್ಟ್ರಪತಿ ಆಡಳಿತವನ್ನು ಹೇರಿದ್ದಾರೆ ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಅದೇ ರೀತಿ ಮುನ್ನೂರ ಅರವತ್ತರ ಪ್ರಕಾರ ವಿಧಿ ಮುನ್ನೂರ ಅರವತ್ತರ ಪ್ರಕಾರ ಆರ್ಥಿಕ ತುರ್ತು ಪರಿಸ್ಥಿತಿಯನ್ನು ಘೋಷಿಸಲಾಗುತ್ತದೆ. ಭಾರತದಲ್ಲಿ ಈ ಒಂದು ಬಾರಿಯೂ ಆರ್ಥಿಕ ತುರ್ತು ಪರಿಸ್ಥಿತಿಯನ್ನು ಹೇರಲಾಗಿಲ್ಲ.
ಈ ಹಿಂದಿನ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದಂತೆ ಕೇಳಲಾದ ಕೆಲವು ಪ್ರಮುಖ ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಪೊಲೀಸ್ ಕಾನ್ಸ್ಟೇಬಲ್ ಎರಡು ಸಾವಿರದ ಹತ್ತೊಂಬತ್ತು ಸಿವಿಲ್ನಲ್ಲಿ ಇದನ್ನು ಈ ಪ್ರಶ್ನೆಯನ್ನು ಕೇಳಲಾಗಿತ್ತು. ಏನಂದರೆ, ಯಾವ ಆರ್ಟಿಕಲ್ ಮೇರೆಗೆ ಮೂಲಭೂತ ಹಕ್ಕುಗಳನ್ನು ಜಾರಿಗೊಳಿಸಲು ಅಗತ್ಯ ಇರುವ ರಿಟ್ಸನ್ನು ವಿತರಿಸಲು ಅಧಿಕಾರ ಅಧಿಕಾರವನ್ನು ಉಚ್ಚ ನ್ಯಾಯಾಲಯಗಳಿಗೆ ಅಧಿಕಾರವನ್ನು ನೀಡಲಾಗಿದೆ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಇನ್ನೂರ ಇಪ್ಪತ್ತಾರು ಇದಕ್ಕೆ ಸರಿಯಾದ ಉತ್ತರವಾಗಿದೆ ಸ್ನೇಹಿತರೆ. ಇಲ್ಲಿ ಹೈಕೋರ್ಟ್ ಅಂತ ಬಂದಿದೆ ನೋಡಿ, ಇಲ್ಲಿ ಉಚ್ಚ ನ್ಯಾಯಾಲಯ ಅಂತ ಬಂದಿದೆ. ಸುಪ್ರೀಂ ಕೋರ್ಟ್ ಅಂದರೆ ಒನ್ ಥರ್ಟಿ ನೈನ್ ಅಥವಾ ಮೂವತ್ತೆರಡು ವಿಧಿ ಇದ್ದರೆ ನೀವು ಅದನ್ನು ಟಿಕ್ ಮಾಡಬೇಕಾಗುತ್ತದೆ. ಇಲ್ಲಿ ಉಚ್ಚ ನ್ಯಾಯಾಲಯ ಅಂತ ಇದೆ, ಅದಕ್ಕೆ ಎರಡುನೂರ ಇಪ್ಪತ್ತಾರು ಅಂತ ನೀವು ಟಿಕ್ ಮಾಡಬೇಕು. ಅದೇ ರೀತಿ ಇಲ್ಲಿ ಎರಡು ಭಾರತೀಯ ಸಂವಿಧಾನದಲ್ಲಿ ಮೂಲಭೂತ ಅಧಿಕಾರಿಗಳ ಕಾಲಂ ಯಾವುದಂತ ಇಲ್ಲಿ ತಿಳಿಸಿದಾಗಿದೆ ಸ್ನೇಹಿತರೆ. ನೋಡಿ, ಇಲ್ಲಿ ಹನ್ನೆರಡರಿಂದ ಮೂವತ್ತೈದನೇ ವಿಧಿಗಳು ಮೂಲಭೂತ ಹಕ್ಕುಗಳ ಬಗ್ಗೆ ತಿಳಿಸುತ್ತದೆ. ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪಿ ಸಿ ಸಿ ಆರ್ ಮತ್ತು ಡಿ ಆರ್ ಹುದ್ದೆಗಳಲ್ಲಿ ಕೇಳಲಾದ ಪ್ರಶ್ನೆಯಾಗಿದೆ. ಅದೇ ರೀತಿ ಯಾವ ವಿಧೇಯಕದ ಪ್ರಕಾರ ಅಸ್ಪೃಶ್ಯತೆ ನಿರ್ಬಂಧಿಸಿದೆ ಮತ್ತು ಅದರ ಆಚರಣೆಯು ಶಿಕ್ಷಾರ್ಹವಾಗಿದೆ ಅಂದರೆ ಇದು ಫಾರೆಸ್ಟ್ ಗಾರ್ಡ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೇಳಲಾದ ಪ್ರಶ್ನೆಯಾಗಿದೆ. ಇನ್ನು ಆಗಲೇ ಹೇಳಿರುವ ಹಾಗೆ ಅಸ್ಪೃಶ್ಯತಾ ಕಾಯ್ದೆ ಅಂದರೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಏನು ಹೇಳಿದಲ್ಲ ಸ್ನೇಹಿತರೆ, ಹದಿನೇಳನೇ ವಿಧಿ ಅಸ್ಪೃಶ್ಯತೆಯ ಬಗ್ಗೆ ತಿಳಿಸುತ್ತದೆ. ಮತ್ತು ರಿಟ್ಟನ್ನು ಯಾವುದೇ ವ್ಯಕ್ತಿಗೆ, ಯಾವುದೇ ಅಧಿಕಾರಿ ಅಥವಾ ಖಾಸಗಿ ವ್ಯಕ್ತಿಗೆ ಮತ್ತು ವ್ಯಕ್ತಿಯು ತನ್ನ ವಶದಲ್ಲಿ ಹೊಂದಿರುವ ವ್ಯಕ್ತಿಗೆ ತಿಳಿಸಬಹುದು. ಇದು ಫಾರೆಸ್ಟ್ ಗಾರ್ಡ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದೇ ಒಂದೇ ಪತ್ರಿಕೆಯಲ್ಲಿ ಎರಡು ಕ್ವಶನ್ಸ್ ಬಂದಿದೆ ನೋಡಿ ಸ್ನೇಹಿತರೆ. ಇಲ್ಲಿ ನೀವು ಗಮನಿಸಬಹುದು, ಎರಡು ಸಾವಿರದ ಇಪ್ಪತ್ತೊಂದರ ಫಾರೆಸ್ಟ್ ಗಾರ್ಡ್ನಲ್ಲಿ ಒಂದೇ ಪತ್ರಿಕೆಯಲ್ಲಿ ಎರಡು ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದಂತೆ ಕ್ವಶನ್ಸ್ ಬಂದಿದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹೇಬಿಯಸ್ ಕಾರ್ಪಸ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಅದೇ ರೀತಿ ಇಲ್ಲಿ ಮೊನ್ನೆ ನಡೆದಂತಹ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಲೇಜ್ ಅಕೌಂಟ್ನಲ್ಲಿ ಈ ಪ್ರಶ್ನೆ ಬಂದಿದೆ ನೋಡಿ ಸ್ನೇಹಿತರೆ. ಸರಿಯಾದ ಸಂಯೋಜನೆಯನ್ನು ಗುರುತಿಸಿ. ಎ ಇಲ್ಲಿ ಹದಿನಾಲ್ಕನೇ ವಿಧಿ ಕಾನೂನಿನ ಮುಂದೆ ಸಮಾನತೆ, ಇಪ್ಪತ್ತೊಂದನೇ ವಿಧಿ ಇಪ್ಪತ್ತೊಂದನೇ ವಿಧಿ ಬಿರುದು ಬಾವಿಗಳ ರದ್ದು ಬಿರುದುಗಳ ರದ್ದತಿ, ಇಪ್ಪತ್ತ್ನಾಲ್ಕನೇ ವಿಧಿ ಅಸ್ಪೃಶ್ಯತೆ ರದ್ದತಿ, ಮೂವತ್ತನೇ ವಿಧಿ ಧಾರ್ಮಿಕ ಸ್ವಾತಂತ್ರ್ಯ ಅಂತ ಇದೆ. ಇಲ್ಲಿ ಈ ಕೆಳಗೆ ನೀಡಿರುವ ಆಯ್ಕೆಗಳಿಂದ ಸರಿಯಾದ ಉತ್ತರವನ್ನು ಆರಿಸಿ ಅಂತ ಕೇಳಲಾಗಿದೆ. ಎ ಮಾತ್ರ ಸರಿ, ಎ ಮತ್ತು ಡಿ ಸರಿ, ಡಿ ಮಾತ್ರ ಸರಿ, ಎ ಬಿ ಡಿ ಮಾತ್ರ ಸರಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಒಂದು ಮಾತ್ರ ಸರಿ ಅಂತ ನಾವು ಹೇಳ್ಬೋದು. ಇಲ್ಲಿ ಹದಿನಾಲ್ಕನೇ ವಿಧಿ ಕಾನೂನಿನ ಮುಂದೆ ಸಮಾನತೆ ಇದು ಸರಿಯಾಗಿದೆ. ಇಲ್ಲಿ ಬಿರುದು ಬಾವಿಗಳ ರದ್ದತಿ ಇದು ತಪ್ಪಾಗಿದೆ. ಹದಿನೆಂಟನೇ ವಿಧಿ ಪ್ರಕಾರ ನಾವು ಬಿರುದು ಬಾವಿಗಳ ರದ್ದತಿಯನ್ನು ನೋಡ್ಬೋದು. ಇಲ್ಲಿ ಅಸ್ಪೃಶ್ಯತೆ ನಿವಾರಣೆ ಇದು ಹದಿನೇಳನೇ ವಿಧಿ ಪ್ರಕಾರ ನಾವು ನೋಡ್ಬೋದು. ಇಲ್ಲಿ ಇಪ್ಪತ್ನಾಲ್ಕನೇ ವಿಧಿ ಅಂತ ಕೊಡಲಾಗಿದೆ, ಅದು ತಪ್ಪಾಗಿದೆ. ಇಪ್ಪತ್ನಾಲ್ಕನೇ ವಿಧಿ ಇಲ್ಲಿ ಬಾಲ ಕಾರ್ಮಿಕ ನಿಷೇಧದ ಬಗ್ಗೆ ಇದು ತಿಳಿಸಲಾಗುತ್ತದೆ ಸ್ನೇಹಿತರೆ. ಇಲ್ಲಿ ಮೂವತ್ತನೇ ವಿಧಿ ಇದು ಧಾರ್ಮಿಕ ಸ್ವಾತಂತ್ರ್ಯ ಅಂತ ನೀಡಲಾಗಿದೆ, ಇದು ತಪ್ಪಾಗಿದೆ. ಇದು ಅಲ್ಪಸಂಖ್ಯಾತರ ರಕ್ಷಣೆ ಬಗ್ಗೆ ಇದು ತಿಳಿಸುತ್ತದೆ. ಅಲ್ಪಸಂಖ್ಯಾತರು ತಮ್ಮ ಧಾರ್ಮಿಕ ಸಂಸ್ಥೆಗಳನ್ನು ಸ್ಥಾಪಿಸಿಕೊಳ್ಳುವ ಅಧಿಕಾರವನ್ನು ಮೂವತ್ತನೇ ವಿಧಿಯಲ್ಲಿ ತಿಳಿಸಲಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇದೇ ರೀತಿಯಾದಂಥ ಉತ್ತಮವಾದ ಕ್ಲಾಸನ್ನು ನಾವು ನೋ ಕೊಡ್ತಾ ಹೋಗ್ತೀವಿ ಸ್ನೇಹಿತರೆ. ಅದಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಸ್ನೇಹಿತರೆ. ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ಆಕಾಂಕ್ಷಿಗಳಿಗಾಗಿ ಈ ಕ್ಲಾಸನ್ನು ಹೇಳ್ತಾ ಇರೋದು ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಅಂದರೆ ಮುಂದಿನ ವಿಡಿಯೋದಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತೊಂದರ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ಕ್ವಶನ್ ಪೇಪರನ್ನು ಬಿಡಿಸ್ತಾ ಹೋಗ್ತೀನಿ. ಅದಕ್ಕೆ ಚ ಸ್ನೇಹಿತರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಈ ನನ್ನ ಸಣ್ಣದೊಂದು ಪ್ರಯತ್ನಕ್ಕೆ ನಿಮ್ಮ ದೊಡ್ಡದೊಂದು ಬೆಂಬಲ ಇರಲಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.